Hi guys, welcome back to my channel. ಬನ್ನಿ ಇವತ್ತು ಒಂದು ಹೊಸ ರೀತಿ ವರ್ಕ್ನ ಕಲಿಯೋಣ. ನಾನು ಡಬಲ್ ಕಲರ್ ಆರ್ಚನ್ನು ಇವತ್ತು ಹೇಳ್ಕೊಡ್ತಾ ಇದ್ದೀನಿ. ಡಿಫ್ರೆಂಟ್ ಆಗಿರುತ್ತೆ friends. ಆರೇಳೆ ಸಿಲ್ಕ್ ಥ್ರೆಡ್ನ ತೊಗೊಂಡಿದ್ದೀನಿ, ಮಾಮೂಲಿ ಟೆನ್ ನಂಬರ್ ಕ್ರೋಶ. ನೋಡಿ, ಎರಡು ಸಲ ಲಾಕ್ ಮಾಡ್ಕೊಳ್ಳಿ. ಟು ಎರಡು ಸಲ ಲಾಕ್ ಮಾಡ್ಕೊಂಡಾದ್ಮೇಲೆ ಫೈವ್ ಚೈನ್, ಒನ್ ಎರಡು ಸಲ ಲಾಕ್ ಹಾಕ್ಕೊಂಡು ಐದು ಚೈನನ್ನು ಹಾಕೊಳ್ಳೋಣ. ಐದು ಚೈನ್ ಹಾಕ್ಕೊಂಡು ಕರೆಕ್ಟಾಗಿ ಎಲ್ಲಿಗೆ ಬರುತ್ತೆ ನೋಡಿಕೊಂಡು ಲಾಕ್ನ ಮಾಡ್ಕೊಳ್ಳಿ. ಮತ್ತು three chain, one two three, ಅದನ್ನು ಅಷ್ಟೇ ಕರೆಕ್ಟಾಗಿ ಎಲ್ಲಿಗೆ ಬರುತ್ತೆ ನೋಡಿಕೊಂಡು ಲಾಕ್ ಮಾಡ್ಕೊಳ್ಳಿ. ತ್ರೀ ಚೈನ್ ಆದಮೇಲೆ ಕ್ರೋಶ ಮೇಲೆ ಒಂದು ಸಲ ದಾರನ ತೊಗೋಬೇಕು. ಒಂದು ಸಲ ದಾರನ ತೊಗೊಂಡು ವಿ ಶೇಪಲ್ಲಿ ಸ್ಲ್ಯಾಟಿಂಗ್ ಆಗಿ ಇಟ್ಕೊಂಡು ಹೀಗೆ ವಿ ಶೇಪಲ್ಲಿ ಹೀಗೆ ಹಾಕೊಳ್ಳಿ. ಬಟ್ಟೆ ಒಳಗಡೆ ಕ್ರೋಶನ ಹಾಕ್ಕೊಂಡು ಎರಡರಲ್ಲೊಂದು ಎರಡರಲ್ಲೊಂದು ಈ ರೀತಿ ಮಾಡ್ಕೋಬೇಕು. ಕಟ್ ಮಾಡು, ತಪ್ಪಾಗಿದೆ ಇಲ್ಲಿ. ಮೂರು ಚೈನ್ ಆದಮೇಲೆ ಮತ್ತೆ ನಾವು ಮೂರು ಚೈನನ್ನು ಹಾಕೋಬೇಕು. ಒನ್ ಟೂ ತ್ರೀ ಹೀಗೆ ಮೂರು ಚೈನನ್ನು ಹಾಕೊಂಡಾದ್ಮೇಲೆ ಅದ್ರ ಮೇಲೆ ಕ್ರೋಶ ಮೇಲೆ ಒಂದು ಸಲ ದಾರನ ತಗೊಂಡು ಸ್ಲ್ಯಾಂಟಾಗಿ ಇಟ್ಕೊಳ್ಳಿ. ಹೀಗೆ ವಿ ಶೇಪ್ ಬರೋ ಹಾಗೆ ಹೀಗೆ ಸ್ಲ್ಯಾಂಟಾಗಿ ಇಟ್ಕೊಂಡು ಬಟ್ಟೆ ಒಳಗಡೆ ಹೋಗಿ ದಾರನ ತಗೊಬಂದು ಡಬಲ್ ಕ್ರೋಶ ಮಾಡಿ, ಎರಡರಲ್ಲೊಂದು ಎರಡರಲ್ಲೊಂದು ಈ ರೀತಿ. ಹೀಗೆ ವಿ ಶೇಪ್ ಮಾಡ್ಕೊಂಡಾದ್ಮೇಲೆ ಈಗ ಎರಡು ಚೈನನ್ನು ಹಾಕೊಳ್ಳೋಣ. ಒನ್ ಟು ಹೀಗೆ ಎರಡು ಚೈನ್ ಹಾಕ್ಕೊಂಡು ಕ್ರೋಶ ಮೇಲೆ ಒಂದು ಸಲ ಹೀಗೆ ದಾರ ತಗೊಂಡು ಪಕ್ಕದಲ್ಲೇ ಹೋಗಿ ಮತ್ತೆ ಡಬಲ್ ಕ್ರೋಶನ ಮಾಡ್ಕೊಳ್ಳಿ. ಹೀಗೆ ಮತ್ತೆ ತ್ರೀ ಚೈನ್ನ ಹಾಕೊಳ್ಳಿ. ಒನ್ ಟೂ ತ್ರೀ. ನೋಡಿ, ಈಗ ಈ ತ್ರೀ ಚೈನನ್ನು ಇಲ್ಲಿ ಎರಡು ಕಂಬಗಳದಾವಲ್ವ, ನಾವು ಫಸ್ಟು ಇಲ್ಲಿ ಎರಡು ಚೈನನ್ನು ಹಾಕ್ಕೊಂಡು ಮತ್ತೆ ಇಲ್ಲಿ ಡಬಲ್ ಕ್ರೋಶ ಮಾಡ್ಕೊಂಡ್ವಲ್ವ, ಆ ಕಂಬದ ಮಧ್ಯೆ ಹೋಗಿ ಹೀಗೆ ಲಾಕ್ ಮಾಡಿದ್ರೆ ಪೀಕೋ ಆಗುತ್ತೆ. ನೋಡಿ ಈ ಥರ. ಈಗ ಮತ್ತೆ ಕ್ರೋಶ ಮೇಲೆ ಒಂದು ಸಲ ತಗೊಂಡು ಪಕ್ಕದಲ್ಲೇ ಹೋಗಿ ಎರಡರಲ್ಲೊಂದು ಎರಡರಲ್ಲೊಂದು ಡಬಲ್ ಕ್ರೋಶನ ಮಾಡಿಕೊಂಡು ಒನ್ ಟು ತ್ರೀ ಮೂರು ಚೈನ್ನ ಹಾಕಿ ಮತ್ತೆ ಇವೆರಡು ಕಂಬ ಇದೆಯಲ್ವ ಅವೆರಡು ಮಧ್ಯೆ ಹೋಗಿ ಹೀಗೆ ಲಾಕ್ ಮಾಡಿ. ಎರಡು ಪಿಕೋ ಆಯಿತು. ನಾವು ಇದೇ ಥರ ಇಲ್ಲಿ ಐದು ಪಿಕೋಟ್ನ ಮಾಡ್ಕೋಬೇಕು. ಈಸಿ ಇದೆ friends, ಮತ್ತು ಡಿಫ್ರೆಂಟಾಗೂ ಇದೆ, ಟ್ರೈ ಮಾಡಿ. ಮತ್ತು ಫಾಸ್ಟಾಗೂ ಮುಗಿಯುತ್ತೆ ಇದು. ಕಲಿಯೋರಿಗೆ ಸ್ವಲ್ಪ ಕಷ್ಟ ಆಗ್ಬೋದು, ಆದರೆ ಕಲ್ತಿರೋರಿಗೆ ಬೇಗ ಮುಗಿಸ್ಬೋದು ಮತ್ತು ಗ್ರ್ಯಾಂಡಾಗೂ ಇರುತ್ತೆ. ನೋಡಿ ನಾಲ್ಕಾಯಿತು. ಕ್ರೋಶ ಮೇಲೆ ಒಂದು ಸಲ ದಾರನ ತೊಗೊಂಡು ನಾವೇನು ಡಬಲ್ ಕ್ರೋಶ ಮಾಡ್ಕೊಂಡ್ವಿ ಅಲ್ವಾ, ಅದರೊಳಗಡೆ ಇದನ್ನು ಫಿಲಪ್ ಮಾಡ್ಕೊಂಡು ಹೋಗ್ಬೇಕು ನಾವು. ತ್ರೀ ಚೈನ್ನ ಹಾಕ್ಬಿಟ್ಟು ಅದೇ ಕಂಬದಲ್ಲಿ ಲಾಕ್ ಮಾಡ್ಕೊಂಡ್ರೆ ಪಿಕಾಟ್ ಫಾರ್ಮ್ ಆಗುತ್ತೆ ಇಲ್ಲಿ. ಈಗ ಐದು ಪಿಕಾಟ್ಗಳಾಯಿತು ನೋಡಿ. One two three four five ಐದಾದಮೇಲೆ ನೋಡಿ ಕರೆಕ್ಟಾಗಿ ಇಟ್ಕೊಂಡು ಎಲ್ಲಿಗೆ ಬರುತ್ತೆ ನೋಡಿಕೊಂಡು ಕರೆಕ್ಟಾಗಿ ಅಲ್ಲಿಗೆ ಲಾಕ್ ಮಾಡ್ಕೊಳ್ಳಿ. ಹೀಗೆ ಇಲ್ಲಿಗೆ five chain, one two three four five. ಇದು ಕುಚ್ಚು ಕಟ್ಟೋದಕ್ಕೆ ನೀವು ಬೇಕು ಅಂದರೆ ನಾಲ್ಕಾದರೂ ಹಾಕೊಳ್ಳಿ, ಐದಾದರೂ ಹಾಕೊಳ್ಳಿ. ನೀಟಾಗಿ ಅಲ್ಲಿಗೆ ಲಾಕ್ನ ಮಾಡ್ಕೊಳ್ಳಿ ಹೀಗೆ. ಮತ್ತು three chain, one two three. Three chain ಆದಮೇಲೆ ಎಲ್ಲಿಗೆ ಬರುತ್ತೆ ನೋಡಿಕೊಂಡು ಲಾಕ್ ಮಾಡ್ಕೋಬೇಕು. ಮತ್ತು ತ್ರೀ ಚೈನ್ನ ಮಾಡ್ಕೊಳ್ಳಿ, ಒನ್ ಟೂ ತ್ರೀ. ತ್ರೀ ಚೈನ್ನ ಮಾಡಿಕೊಂಡು ಕ್ರೋಶ ಮೇಲೆ ಒಂದು ಸಲ ನೀವಿಲ್ಲಿ ಫೈವ್ ಚೈನು ತ್ರೀ ಚೈನ್ ಹಾಕಿದ್ಮೇಲೆ ಈ ಇದನ್ನು ಕ್ರಿಯೇಟ್ ಮಾಡ್ಕೋಬೇಕು ವಿ ಶೇಪನ್ನು. ನೋಡಿ ಹೀಗೆ ವಿ ಶೇಪ್ ಮಾಡಿಕೊಂಡು ಎರಡರಲ್ಲೊಂದು ಎರಡರಲ್ಲೊಂದು ಹೀಗೆ ತೊಗೋಬೇಕು. ಎರಡು ಚೈನನ್ನು ಹಾಕೊಳ್ಳಿ, ಒನ್ ಟು. ಎರಡು ಚೈನ್ ಹಾಕಿದ್ಮೇಲೆ ಕ್ರೋಶ ಮೇಲೆ ಒಂದು ಸಲ ದಾರನ ತಗೊಂಡು ನೋಡಿ ಈಗ ಏನು ನಾವು ಡಬಲ್ ಕ್ರೋಶನ ಮಾಡ್ಕೊಂಡ್ವಿ ಅದರೊಳಗಡೆ ಇದನ್ನು ಫುಲ್ ಮಾಡ್ಕೊಂಡು ಹೋಗಬೇಕು. ಎರಡರಲ್ಲೊಂದು ಎರಡರಲ್ಲೊಂದು ಮಾಡ್ಕೊಂಡಾದಮೇಲೆ ಒನ್ ಟೂ ತ್ರೀ ಮೂರು ಚೈನ್ನ ಹಾಕ್ಕೊಂಡು ಇವೆರಡೂ ಇದೆ ಅಲ್ವಾ, ಈಗ ಫಸ್ಟ್ ಹಾಕಿದ್ದು ಎರಡು ಚೈನು ಮತ್ತು ಈಗ ಹಾಕಿದ್ದು ಡಬಲ್ ಕ್ರೋಶ, ಅವೆರಡರ ಮಧ್ಯೆ ಹೋಗಿ ಹೀಗೆ ಲಾಕ್ ಮಾಡಿಕೊಂಡ್ರೆ ಪೀಕು ಆಗುತ್ತೆ. ಈಸಿ ಇದೆ friends. ನೋಡಿ ಈಗ ಕ್ರೋಶ ಮೇಲೆ ಒಂದು ಸಲ ದಾರ ತಗೊಂಡು ಪಕ್ಕದಲ್ಲಿ ಅದೇ ರೀತಿ ಮಾಡ್ಕೊಂಡು ಹೋಗಿ ಒಂದು ಸಲ ಆಗಿದೆ, ನಾಲ್ಕು ಸಲ ಮಾಡ್ಕೋಬೇಕು. ನೋಡಿ ಐದಾಯಿತು. ಕರೆಕ್ಟಾಗಿ ಎಲ್ಲ ಬರುತ್ತೆ ನೋಡಿಕೊಂಡು ಲಾಕ್ನ ಮಾಡ್ಕೊಳ್ಳಿ. ಇದು ಹಾಫ್ ಆರ್ಚ್ ಕ್ರಿಯೇಟ್ ಆಗಿದೆ. ನೆಕ್ಸ್ಟು ಇನ್ನೊಂದು ಕಲರಲ್ಲಿ ಇನ್ನು ಹಾಫ್ ಆರ್ಚ್ ಮಾಡೋದನ್ನು ಹೇಳ್ಕೊಡ್ತೀನಿ. ಈಗ ಹಾಫ್ ಇದೆ, ನೆಕ್ಸ್ಟು ಇಲ್ಲಿಂದ ಇಲ್ಲಿಗೆ ಬರುತ್ತೆ, ನೆಕ್ಸ್ಟೊಂದು ಹೇಳ್ಕೊಡ್ತೀನಿ. ಅಷ್ಟರಲ್ಲಿ ನೀವು ಯಾರ್ಯಾರೆಲ್ಲ ನನಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಬೇಗ ಬೇಗ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ, ನನಗೆ ಸಪೋರ್ಟ್ ಮಾಡಿ friends. ಮತ್ತು ಫೈವ್ ಚೈನನ್ನು ಹಾಕ್ಕೊಂಡು ತ್ರೀ ಚೈನ್ನ ಹಾಕೊಳ್ಳೋಣ. ಫೈವ್ ಚೈನು ಮತ್ತು ತ್ರೀ ಚೈನು ಎಲ್ಲಿಗೆ ಬರುತ್ತೆ ನೋಡಿಕೊಂಡು ಕರೆಕ್ಟಾಗಿ ಲಾಕ್ ಮಾಡ್ಕೊಳ್ಳಿ. ಮತ್ತು ತ್ರೀ ಚೈನ್, ಕ್ರೋಶ ಮೇಲೆ ಒಂದ್ಸಲ ದಾರ, ವಿ ಶೇಪು. ಇದೇ ಥರ ಪೂರ್ತಿ ಸೀರೆಗೆ ಮಾಡ್ಕೊಳ್ಳಿ. ಟೂ ಚೈನ್. ನೋಡಿ ಈಗ ಪೂರ್ತಿ ಹಾಕೊಂಡಿದ್ದೀನಿ. ಇದೇ ರೀತಿ ನೀವು ಸ್ಯಾರಿಗೆ ಪೂರ್ತಿ ಹೀಗೆ ಹಾಕೊಳ್ಳಿ. ಈಗ ನೆಕ್ಸ್ಟ್ ಸ್ಟೆಪ್ ಹೇಳ್ಕೊಡ್ತೀನಿ ಬನ್ನಿ. ಇದಕ್ಕೆ ಕಾಂಟ್ರಾಸ್ಟ್ ಕಲರ್ ತೊಗೊಂಡ್ರೆ ಗೊತ್ತಾಗೋದು ಡಬಲ್ ಕಲರು ಅನ್ನೋದು. ಡಬಲ್ ಕಲರ್ ಇರುವಂಥ ಕಾಂಟ್ರಾಸ್ಟ್ ಕಲರ್ನೇ ತೊಗೊಂಡು ಹಾಕಿ ತುಂಬ ಚೆನ್ನಾಗಿ ಕಾಣುತ್ತೆ. ಲಾಕ್ ಮಾಡಿದ್ವಲ್ಲ ಅಲ್ಲೇ ಲಾಕ್ ಮಾಡ್ಕೊಳ್ತೀನಿ. ಈಗ ಲಾಕ್ ಮಾಡಿರೋ ಕಡೆನೇ ಇನ್ನೊಂದು ಸಲ ಲಾಕ್ನ ಮಾಡಿಕೊಂಡು ಇಲ್ಲೇನು ಫೈವ್ ಚೈನ್ ಇದೆ, ಫೈವ್ ಚೈನನ್ನು ಹಾಕೊಳ್ಳೋಣ. ಫೈವ್ ಚೈನ್ ಇದು ಕುಚ್ಚು ಕಟ್ಟೋಕ್ಕೆ friends. ಲಾಕ್ ಇದೆಯಲ್ಲ, ಆ ಲಾಕ್ ಒಳಗಡೆ ನೋಡಿ ನೋಡಿ ಹೀಗೆ ಲಾಕ್ ಮಾಡ್ಕೊಂಡಾದ್ಮೇಲೆ ಇದನ್ನು ಸ್ಕಿಪ್ ಮಾಡಿ. ಈ ತ್ರೀ ಈ ತ್ರೀ ಚೈನ್ ಹಾಕಿದ್ದೀವಲ್ವ, ಇದನ್ನು ಸ್ಕಿಪ್ ಮಾಡಿ ಕ್ರೋಶ ಮೇಲೆ ಒಂದು ಸಲ ದಾರನ ತಗೊಂಡು ಈ ಆರ್ಚ್ ಹತ್ರ ಹಾಕಿದ್ವಿ ಅಲ್ವಾ ಚೈನು, ಆರ್ಚ್ ಕ್ರಿಯೇಟ್ ಮಾಡ್ಕೊಳ್ಳುವಾಗ ಇಲ್ಲಿ ಚೈನ್ ಹಾಕೊಂಡಿದ್ವಿ ಅಲ್ವಾ ತ್ರೀ ಚೈನು, ಆ ತ್ರೀ ಚೈನ್ ಒಳಗಡೆ ಡೈರೆಕ್ಟಾಗಿ ಹೋಗಿ ಆ ತ್ರೀ ಚೈನ್ನ ಸ್ಕಿಪ್ ಮಾಡಿಬಿಡಿ. ಈಗ ಎರಡರಲ್ಲೊಂದು ಎರಡರಲ್ಲೊಂದು ಹಾಕೊಳ್ಳಿ ಈ ತ್ರೀ ಚೈನ್ ಮೇಲೆ. ಈಗ ಆರ್ಚು ಕಂಪ್ಲೀಟ್ ಆಗುತ್ತೆ ನೋಡಿ. ಈಗ ಒನ್ ಟೂ ತ್ರೀ ಮೂರು ಚೈನ್ನ ಹಾಕ್ಕೊಂಡು ಈ ಡಬಲ್ ಕ್ರೋಶದ ಕೆಳಗಡೆ ಹೋಗಿ ಲಾಕ್ ಮಾಡಿಕೊಂಡ್ರೆ ಪಿಕೌಟ್ ಆಗುತ್ತೆ. ಇದೇ ರೀತಿ ಪಕ್ಕದಲ್ಲಿ ಹೀಗೆ ಒಂದು ಸಲ ಕ್ರೋಶ ಮೇಲೆ ದಾರನ ತಗೊಂಡು ಈಗ ಫೈವ್ ಡಬಲ್ Krosha ಪೀಕೋ ಮಾಡ್ಕೋಬೇಕು. ಆ ಕಡೆ ಹೇಗೆ ಫೈವ್ ಪಿಕೋ ಮಾಡ್ಕೊಂಡ್ವಿ ಅದೇ ಥರ ಈ ಕಡೆಲೂ ಅಲ್ಲಿ ಡಬಲ್ ಕ್ರೋಶದೊಳಗೆ ಮಾಡ್ಕೊಂಡಿದ್ದೀವಿ, ಇಲ್ಲಿ ಚೈನ್ ಒಳಗಡೆ ಮಾಡ್ಕೊಳ್ತೀವಿ ಅಷ್ಟೇ. ನೋಡಿ ಇಲ್ಲೂ ಫೈವ್ ಪಿಕೋನ ಮಾಡ್ಕೊಳ್ಳೋಣ. ಡಬಲ್ Krosha ಹಾಕ್ಕೊಂಡು ಪಿಕೋ ಮಾಡ್ಕೊಳ್ಳೋದು. ಕೌಂಟಿಂಗ್ ಮಿಸ್ ಮಾಡ್ಕೋಬೇಡಿ, ಕೌಂಟಿಂಗ್ ನೀಟಾಗಿ ಹಾಕೊಳ್ಳಿ. ನೀವು ಸ್ವಲ್ಪ ಆರ್ಚ್ ಏನಾದ್ರು ದೊಡ್ಡದಾಗಬೇಕು ಅನ್ಸಿದ್ರೆ ನಾನು ಡಬಲ್ Krosha ಮಾಡ್ಕೋತಾ ಇರೋ ಕಡೆ ತ್ರಿಬಲ್ ಕ್ರೋಶನ ಮಾಡ್ಕೊಳ್ಳಿ, ಆಗ ಆರ್ಚು ದೊಡ್ಡದಾಗಿ ಕಾಣುತ್ತೆ. ಹೀಗೆ Krosha ಮೇಲೆ ಎರಡು ಸಲ ದಾರನ ತೊಗೊಂಡು ತ್ರಿಬಲ್ ಕ್ರೋಶನ ಮಾಡ್ಕೊಳ್ಳಿ. ನಿಮಗೆ ಆರ್ಚು ದೊಡ್ಡದು ಬೇಕು ಅಂದರೆ ನಾನಿಲ್ಲಿ ಮೀಡಿಯಮ್ ಆಗಿರಲಿ ಅಂತ ಡಬಲ್ ಕ್ರೋಶಲ್ಲೇ ಮಾಡ್ಕೊಳ್ತಾ ಇದ್ದೀನಿ. ಫೈವ್ ಪೀಕೋ ಆದಮೇಲೆ ಒಂದು ಮೀಡಿಯಮ್ ಅಥವಾ ಸ್ಮಾಲು ಅಥವಾ ಬೆಲ್ ಬೀಡು ಮತ್ತು ಗೆಜ್ಜೆ ಬೀಡು ಬರುತ್ತಲ್ಲ, ಯಾವುದಾದ್ರೂ ಹಾಕೋಬೋದು. ಬೀಡನ್ನು ಇಲ್ಲಿಗೆ ಹಾಕೊಳ್ಳೋಣ. ಫೈವ್ ಆದಮೇಲೆ ಹಾಕ್ಕೊಂಡು ಬೀಡ್ ಲಾಕ್ನ ಮಾಡ್ಕೊಳ್ಳಿ. ಬೀಡ್ ಲಾಕ್ ಮಾಡಿಕೊಂಡು ನೋಡಿ, ಈಗ ಫಸ್ಟ್ ಹಾಕಿದ್ದೀವಿ ಅಲ್ವಾ, ಇಲ್ಲಿ ಫಸ್ಟು ಪಿಕೋನು ಬಿಟ್ಬಿಟ್ಟು ಈ ಪಿಕೋ ಈ ಪಿಕೋ ಎರಡು ಪಿಕೋ ಮಧ್ಯಭಾಗಕ್ಕೆ ಹೋಗಿ ಹೀಗೆ ಲಾಕ್ನ ಮಾಡಬೇಕು. ನೋಡಿ ಹೀಗೆ ಲಾಕ್ ಮಾಡಾದಮೇಲೆ ಒನ್ ಟೂ ತ್ರೀ ತ್ರೀ ಚೈನ್ನ ಹಾಕ್ಕೊಂಡು ಮತ್ತೆ ಇವೆರಡು ಪಿಕೋ ಇದೆಯಲ್ವಾ, ಇವೆರಡರ ಮಧ್ಯೆ ಹೋಗಿ ತ್ರೀ ಚೈನ್ ಹಾಕೊಂಡು, ಈಸಿ ಇದೆ friends. ಮೂರು ಚೈನನ್ನು ಹಾಕ್ಕೊಂಡು ಲಾಕ್ ಮಾಡ್ಕೊಂಡು ಹೋಗೋದು. ಒಂದೊಂದು ಪಿಕೋ ಆದಮೇಲೆ ಮೂರು ಚೈನ್ನ ಹಾಕ್ಕೊಳ್ಳೋದು. ಏನು ಪಿಕೋ ಇದೆ ಅದ್ರ ಪಕ್ಕ ಇದೆಯಲ್ಲ ಅಲ್ಲಿಗೆ ಹೋಗಿ ಲಾಕ್ ಮಾಡೋದು. ಮತ್ತು ತ್ರೀ ಚೈನ್ ಈ ಪಿಕೋನ ಬಿಟ್ಟು ಇವೆರಡು ಉಳ್ಕೊಳ್ಳುತ್ತಲ್ಲ ಅದ್ರ ಮಧ್ಯೆ ಹೋಗಿ ಹೀಗೆ ಲಾಕ್ ಮಾಡಿ. ತ್ರೀ ಚೈನು ಒಂದೊಂದು ಪೀಕೋಗೂ ಆರ್ಚ್ ಟೈಪ್ ಬರುತ್ತೆ. ನೆಕ್ಸ್ಟ್ ಈಗ ಲಾಸ್ಟ್ ಪೀಕೋಗೆ ಹಾಕೊಳ್ಳೋಣ. ಟೂ ತ್ರೀ ನೋಡಿ ಈಗ ಹಾಕ್ಕೊಂಡು ಇಲ್ಲಿ ಏನು ಲಾಕ್ ಮಾಡಿದ್ವಿ ಆ ಲಾಕಿಗೆ ಲಾಕ್ ಮಾಡ್ಕೊಳ್ಳೋಣ.
ಹೀಗೆ ನಾನಿಲ್ಲಿ ಸಿಕ್ಸ್ ಥ್ರೆಡ್ನ ತೊಗೊಂಡಿದ್ದೀನಿ, ಸಿಲ್ಕ್ ಥ್ರೆಡ್ನ. ನೀವು ಬೇಕು ಅಂದರೆ ಸೆವೆನ್ ಥ್ರೆಡನ್ನು ಹಾಕೊಳ್ಳಿ, ತಿಕ್ಕಾಗಿ ಬರುತ್ತೆ ತುಂಬ ಚೆನ್ನಾಗಿ. ಈಗ ಲಾಕ್ ಮಾಡಾದಮೇಲೆ ಮತ್ತೆ ಫೈವ್ ಚೈನನ್ನು ಹಾಕೊಳ್ಳೋಣ. ಫೈವ್ ಚೈನನ್ನು ಹಾಕ್ಕೊಂಡು ಲಾಕ್ ಇರೋ ಕಡೆ ಲಾಕ್ ಲಾಕ್ ಮಾಡಿಕೊಂಡು ಈಗ ಕ್ರೋಶ ಮೇಲೆ ಒಂದು ಸಲ ಥ್ರೆಡ್ನ ತೊಗೊಂಡು ಚೈನ್ ಒಳಗಡೆ ಹೋಗಿ ಒಂದು ಮೊದಲನೇ ಚೈನ್ನ ಸ್ಕಿಪ್ ಮಾಡಿ ಆರ್ಚ್ ಹತ್ರ ಚೈನ್ ಉಳ್ಕೊಂಡಿದೆ ಅಲ್ವಾ, ಆ ಚೈನ್ ಒಳಗಡೆ ಹೋಗಿ ಡಬಲ್ ಕ್ರೋಶನ ಮಾಡಿಕೊಂಡು ತ್ರೀ ಚೈನ್ನ ಹಾಕೊಳ್ಳಿ. ತ್ರೀ ಚೈನ್ನ ಹಾಕಿ ಆ ಡಬಲ್ ಕ್ರೋಶದ ಕೆಳಗಡೆ ಹೀಗೆ ಹೋಗಿ ದಾರನ ತಂದು ಲಾಕ್ ಮಾಡ್ಕೊಳ್ಳಿ. ಇದೇ ಥರ ಇಲ್ಲಿ ಫೈವ್ ಪೀಕನ್ನು ಹಾಕೊಳ್ಳೋಣ ಡಬಲ್ ಕ್ರೋಶ ಮಾಡಿಕೊಂಡು. ನೋಡಿ friends, ಈಗ ಮತ್ತೆ ಹೇಳ್ಕೊಡ್ತೀನಿ ನಿಮಗೆ. ನೋಡಿ ಇಲ್ಲಿ ಇಲ್ಲಿ ಬೀಡನ್ನು ಲೆಸ್ ಮಾಡು ಹೇಳ್ಕೊಡ್ತೀನಿ ನಿಮಗೆ. ಬೇಕು ಅಂದರೆ ಇಲ್ಲಿಗೆ ಬೀಡ್ ಹಾಕೊಳ್ಳಿ, ಇಲ್ಲ ಗೆಜ್ಜೆ ಬೀಡ್ ಹಾಕೊಳ್ಳಿ. ಬೇಡ ಅಂತ ಅಂದರೆ ನೋಡಿ ಹೀಗೇ ಮೊದಲನೇದು ಇದೆಯಲ್ಲ, ಮೊದಲನೇ ಪೀಕು ಅದ್ರ ಪಕ್ಕ ಹೋಗಿ ಹೀಗೆ ಲಾಕ್ ಮಾಡ್ಕೊಬಿಡಿ. ಲಾಕ್ ಮಾಡಾದಮೇಲೆ ಒನ್ ಟೂ ತ್ರೀ ತ್ರೀ ಚೈನ್ನ ಹಾಕ್ಬಿಟ್ಟು ಪಕ್ಕ ಅಂದರೆ ಇನ್ನೊಂದು ಪಿಕೋಟ್ನ ಬಿಟ್ಟು ಪಕ್ಕಕ್ಕೆ ಲಾಕ್ ಮಾಡ್ಕೊಳ್ಳಿ. ಮತ್ತು ತ್ರೀ ಚೈನ್, ಈ ತ್ರೀ ಚೈನು ಪಿಕೋ ಮೇಲೆ ಆರ್ಚ್ ಟೈಪು ಕೂರುತ್ತೆ. ಪಿಕೋ ಮಾಡ್ದೇನೇನು ಡಬಲ್ ಕಲರ್ ಹಾಕೋದನ್ನು ತೋರಿಸಿದ್ದೀನಿ ವಿಡಿಯೋನ, ನೋಡಿಲ್ಲ ಅಂದರೆ ನೋಡಿ. ಪಿಕೋ ಬರಲ್ಲ, ಹಾಗೆಯೇ ಡಬಲ್ ಕಲರಲ್ಲಿ ಬರುತ್ತೆ, ಅದನ್ನು ತುಂಬ ಚೆನ್ನಾಗಿದೆ, ಅದನ್ನು ಟ್ರೈ ಮಾಡಿ. ನೋಡಿ ಲಾಸ್ಟಲ್ಲಿ ಮೂರು ಚೈನ್ನ ಹಾಕ್ಬಿಟ್ಟು ಲಾಕ್ ಕಡೆ ಲಾಕ್ನ ಮಾಡಿದ್ರೆ ಒನ್ ಆರ್ಚ್ ಕಂಪ್ಲೀಟ್. ನೋಡಿ ವಿತ್ ಬೀಡು ವಿತೌಟ್ ಬೀಡು ಎರಡನ್ನು ತೋರಿಸಿದ್ದೀನಿ ನಿಮಗೆ, ಹೇಗೆ ಬೇಕು ಹಾಗೆ ಹಾಕೊಳ್ಳಿ. ಮತ್ತು ಫೈವ್ ಚೈನ್ ಇರೋ ಕಡೆ ಫೈವ್ ಚೈನ್, ಫೈವ್ ಆದರೂ ಹಾಕೋಬೋದು, ಇಲ್ಲ ಫೋರ್ ಆದರೂ ಹಾಕೋಬೋದು. ಫೈವ್ ಚೈನ್ಗೆ ಲಾಕ್ ಮಾಡ್ಕೊಂಡಾದ್ಮೇಲೆ ಡೈರೆಕ್ಟ್ ಕ್ರೋಶ ಮೇಲೆ ಒಂದು ಸಲ ದಾರನ ತಗೊಂಡು ಆರ್ಚ್ ಹತ್ರ ಚೈನ್ ಇದೆ ಅಲ್ವಾ, ಆ ಚೈನ್ ಒಳಗಡೆ ಹೋಗಿ ಡಬಲ್ ಕ್ರೋಶನ ಮಾಡ್ಕೊಳ್ಳಿ.
ತುಂಬ ಡಿಫ್ರೆಂಟಾಗಿ ಲುಕ್ಕಾಗಿ ತುಂಬ ಚೆನ್ನಾಗಿರುತ್ತೆ. ನಿಮಗೆ ನಾವು ಕ್ಯಾಮ್ರಾದಲ್ಲಿ ತೋರಿಸೋಕ್ಕಿಂತ ರಿಯಲಿ ನೋಡಿದಾಗ ಲುಕ್ ಅನ್ನೋದು ನೀಟಾಗಿ ಗೊತ್ತಾಗುತ್ತೆ. ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ವಿತ್ ಬೀಡಾದರೂ ಹಾಕೋಬೋದು, ವಿತೌಟ್ ಬೀಡಾದರೂ ಹಾಕೋಬೋದು. ನೋಡಿ, ಹೀಗೆ ಮೊದಲನೇದನ್ನ ಪಕ್ಕ ಪಕ್ಕ ಏನು ಗ್ಯಾಪ್ ಇದೆ ಆ ಗ್ಯಾಪ್ ಒಳಗಡೆ ಹೋಗಿ ಲಾಕ್ನ ಮಾಡ್ಕೊಳ್ಳಿ. ತ್ರೀ ಚೈನನ್ನು ಮಾಡಿಕೊಂಡು ಪೂರ್ತಿ ಪೀಕೋಗೆ ಲಾಕ್ ಮಾಡ್ಕೊಂಡು ಹೋಗಿ. ಪೀಕೋ ಪಕ್ಕದಲ್ಲಿ ಏನು ಗ್ಯಾಪ್ ಇದೆ ಅಲ್ಲಿಗೆ ಲಾಕ್ನ ಮಾಡ್ಕೊಂಡು ಹೋದರೆ ಕಂಪ್ಲೀಟ್ ಆಗುತ್ತೆ. ನಾನು ನಿಮಗೀಗ ನೋಡಿ ಒಂದೊಂದು ಪೀಕೋಗೂ ತ್ರೀ ಚೈನ್ನ ಹಾಕಿ ಲಾಕ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಹೋಗಿ ಹೀಗೆ ಲಾಕ್ನ ಮಾಡಿ. ಲಾಸ್ಟ್ ಪಿಕೋಗೆ ಮೂರು ಚೈನ್ನ ಹಾಕ್ಕೊಂಡು ಇಲ್ಲಿ ಏನು ಲಾಕ್ನ ಮಾಡಿದ್ದೀವಿ ಆ ಲಾಕ್ ಹತ್ರ ಹೋಗಿ ಹೀಗೆ ಲಾಕ್ನ ಮಾಡಿ. ನೋಡಿ friends, the look ಬರುತ್ತೆ. ಡಬಲ್ ಕಲರ್ ನೀವು ಸ್ಯಾರಿ ಕಾಂಟ್ರಾಸ್ಟ್ ಕಲರ್ ಹಾಕೊಂಡಾಗ ಸ್ಯಾರಿಗೆ ತುಂಬ ಚೆನ್ನಾಗಿ ಕಾಣುತ್ತೆ. ಮಧ್ಯದಲ್ಲಿ ಕುಚ್ಚನ್ನ ಕಟ್ಕೊಳ್ಳೋಣ. ಕುಚ್ಚು ಬೇಕು ಅಂದರೆ ನೀವು ಡಬಲ್ ಕಲರ್ನ ಬೇಕಾದರೂ ಕಟ್ಕೋಬೋದು, ಇಲ್ಲ ಸಿಂಗಲ್ ಕಲರ್ ಆದರೂ ಕಟ್ಕೋಬೋದು. ಇನ್ನೊಂದು ಆರ್ಚನ್ನು ಎಣ್ಕೊಂಡು ಕುಚ್ಚನ್ನ ಕಟ್ಟಿ ತೋರಿಸ್ತೀನಿ ನಿಮಗೆ ಫೈನಲ್ ಲುಕ್ಕು ಹೇಗೆ ಬರುತ್ತೆ ಅಂತ.
ನೋಡಿ friends, ಫೈನಲ್ ಲುಕ್ಕು ಈ ರೀತಿ ಬರುತ್ತೆ. ವಿತ್ ಬೀಡ್, ವಿತೌಟ್ ಬೀಡ್ ಎರಡನ್ನೂ ಹಾಕಿದ್ದೀನಿ ನೋಡಿ. ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಹಾಕೊಳ್ಳಿ. ಟ್ರೈ ಮಾಡಿ friends, ಮರಿಬೇಡಿ. ಹಾಗೆ ಲೈಕ್ ಮಾಡಿ.